ಮೂಲಭೂತ ಸೌಕರ್ಯದಿಂದ ಬಳಲುತ್ತಿರುವ ಹುಣಸಘಟ್ಟ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕರಡಿ ಕ್ಯಾಂಪ್ ಜನರಿಗೆ ಕುಡಿಯುವ ನೀರು, ಚರಂಡಿ ಹಾಗೂ ರಸ್ತೆ ವ್ಯವಸ್ಥೆಯನ್ನು ಮಾಡಿಕೊಡಬೇಕೆಂದು ಮಾಜಿ ಸೈನಿಕ ಹಾಗೂ ರಾಜ್ಯ ಅಹಿಂದ ಒಕ್ಕೂಟದ ಉಪಾಧ್ಯಕ್ಷರಾದಂತಹ ವಾಸಪ್ಪ ಅವರು ಆಗ್ರಹಿಸಿದ್ದಾರೆ. ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕಿನ ಸಾಸುಹಳ್ಳಿ ಭಾಗದಲ್ಲಿ ಬರುವ ಕರಡಿ ಕ್ಯಾಂಪ್ ಎಂಬ ಗ್ರಾಮದಲ್ಲಿ ದಶಕಗಳಿಂದ ಕುಡಿಯುವ ನೀರಿನ ಸಮಸ್ಯೆ ಉಲ್ಬಣಿಸಿದೆ. ಈ ಭಾಗಕ್ಕೆ ಕೇವಲ ಚುನಾವಣಾ ಪ್ರಚಾರಕ್ಕೆ ಬರುವಂತಹ ರಾಜಕೀಯ ಮುಖಂಡರು ಚುನಾವಣೆ ಮುಗಿದ ಮೇಲೆ ಇತ್ತ ತಲೆ ಹಾಕಿಯೂ ಕೂಡ ಮಲಗುವುದಿಲ್ಲ. ಆದರೆ ಇಂದು ಮಾಜಿ ಸೈನಿಕ ವಾಸಪ್ಪ ಅವರು ಸ್ಥಳಕ್ಕೆ ಭೇಟಿ ನೀಡಿ ಸ್ಥಳೀಯರ ಸಮಸ್ಯೆಯನ್ನು ಆಲಿಸಿದ್ದಾರೆ. ಇನ್ನು ಈ ಬಗ್ಗೆ ಮೇಲಧಿಕಾರಿಗಳಿಗೆ ಹಾಗೂ ರಾಜಕೀಯ ಮುಖಂಡರಿಗೆ ತಿಳಿಸುವುದಾಗಿ ಇದೇ ಸಂದರ್ಭದಲ್ಲಿ ಸ್ಥಳೀಯ ಜನರಿಗೆ ಭರವಸೆಯನ್ನು ನೀಡಿದ್ದಾರೆ. ಇನ್ನು ಈ ವೇಳೆ ಅಹಿಂದ ಒಕ್ಕೂಟ ಕರ್ನಾಟಕ ಅವಳಿ ತಾಲೂಕು ಅಧ್ಯಕ್ಷರಾದಂತಹ ಹಾಗೂ ಮಾಜಿ ಸೈನಿಕ ವಾಸಪ್ಪ ಎಂ, ಹನುಮಂತಪ್ಪ, ಖಾಜಿ ಸಾಬ್, ಹಜರತ್ ಜಿಯಾವುಲ್ಲಾ, ರಹಮತ್ ಉಲ್ಲಾ, ಮಲ್ಲಿಕಾರ್ಜುನ್, ನವೀನ್, ಹಾಲೇಶಪ್ಪ ಸೇರಿದಂತೆ ಹಲವು ಸಮಾಜದ ಮುಖಂಡರು ಉಪಸ್ಥಿತರಿದ್ದರು.
ಈ ತಾಲೂಕಿನ ಎಮ್ ಎಲ್ ಎ ಮತ್ತು ಜಿಲ್ಲೆ ಎಂ ಪಿ ಅವರಿಗೆ ವಿನಂತಿಯನ್ನು ಮಾಡ್ಕೊತಾ ಇದ್ದೇನೆ. ಈ ಚುನಾವಣೆ ಟೈಮಲ್ಲಿ ಅವ್ರು ಬಂದೇ ಬರ್ತಾರೆ. ಆದರೆ ಇವರು ಪಾಪ ಗ್ರಾಮಸ್ಥರು ಚುನಾವಣೆ ಬಹಿಷ್ಕಾರ ಹಾಕ್ಬೇಕಂತ ಇದ್ರು ನಾವೇ ಅವ್ರ ಮನವೊಲಿಸಿ ಇದೊಂದು ಸರ್ತಿ ವೋಟ್ ಮಾಡ್ರಿ ಅಂತ ಅವರಲ್ಲಿ ಕೇಳ್ಕೊಂಡಿದ್ದೇವೆ.
ಹ್ಞೂ, ಅದೇ ಲಾಸ್ಟ್ ಟೈಮಿಗೆ ಬಂದೇ ಬರ್ತಾರೆ.
ದಯವಿಟ್ಟು ಇದಕ್ಕೆ ಮುಂದಿನ ದಿನಗಳಲ್ಲಿ ಈ ತಾಲೂಕಿನ ಅಧಿಕಾರಿಗಳು, ಗ್ರಾಮ ಪಂಚಾಯತಿ ಯಾವ ಯಾವುದು ಗ್ರಾಮ ಪಂಚಾಯತಿ ಹುಣಸಘಟ್ಟ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಅಧಿಕಾರಿಗಳು, ಪಿ ಡಿ ಒಗಳು ಇದ್ರ ಬಗ್ಗೆ ಗಮನ ಕೊಡ್ಬೇಕಂತೇಳಿ ಈ ಮೂಲಕ ಅವರಲ್ಲಿ ವಿನಂತಿಯನ್ನು ಮಾಡ್ಕೊಂತ ಹಾ ಚರಂಡಿಗಳು ಇಲ್ಲೇ ಇಲ್ಲ.
ಹುಣಸ್ಘಟ್ಟ ಹುಣಸ್ಘಟ್ಟ ಚರಂಡಿ ನೀರು ಹೋಗಾಗ ನೀರೇ ಚರಂಡಿಗಳೇನೇ ಇಲ್ಲ, ಮತ್ತೆ ಎಲ್ಲಿ ತೊಳ್ಕೊಂತೀಯ ನೀರು? ಇವ್ರು ಎಲೆಕ್ಷನ್ಗೆ ಬರ್ಲಿ ಅಂತ ಕಾಯ್ತಿದೀವಿ.
ಇದರಿಂದ ರೋಗ ರುಜಿನಗಳು ಹರಡ್ತಾ ಇದಾವೆ, ರೋಗ ರುಜಿನಗಳು ಹರಡ್ತಾ ಇದಾವೆ.
ಆಡ್ತದ ಯಾವ ಚರಂಡಿನೂ ಇಲ್ಲ, ಯಾವ್ದಿಲ್ಲ.
ದಯವಿಟ್ಟು ಕ್ರಮ ಕೈಗೊಳ್ಳಬೇಕು ಅಂತಂದೇಳಿ ಈ ಮೂಲಕ ಕಾಯ್ತಾ ಇದ್ದಾರೆ ಕಾಯ್ತಾ ಇದ್ದಾರೆ.
ಎಲೆಕ್ಷನ್ಗೆ ಮಾತ್ರ ಬರೋದವ್ರು, ಬರ್ಲಿ ಅಂತ ಕಾಯ್ತಿದೀವಿ. ಈ ಜನಗಳು ಎಲ್ಲ ಕಾಯ್ತಿರೋದು ಅದೇ, ಬರ್ಲಿ ಅಂತ ಕಾಯ್ತಿದೀವಿ.
ಆಯ್ತಾಯ್ತು ಆಯ್ತಾಯ್ತು ಕಾಯ್ತು.
ಬಂದ್ಮೇಲೆ ಮಾತಾಡೋಣಂತೆ.
ಈಗೊಂದು ಉದಾಹರಣೆ ಇದೆ ನೋಡ್ರಿ, ನಿಮ್ಗೆ ಗೊತ್ತಿದೆ ಹಾಗೆ ನೋಡ್ರಿ ಇಲ್ಲಿ ಹೇಗೆ ಹೇಗೆ ಇದು ಶೇಕ್ ಆಗ್ತಾ ಇದೆ. ಅದು ಏನ್ ಮಾಡಿ ಎಷ್ಟು ಲಕ್ಷ ಎಷ್ಟು ಕೋಟಿ ತಗೊಂಡಾರ ಅನ್ನೋ ಗೊತ್ತಿಲ್ಲ. ನೋಡ್ರಿ, ಇದು ದಯವಿಟ್ಟು ನೋಡ್ಬೋದು. ಈ ಆನ್ಲೈನಲ್ಲಿ ಬಿಡ್ತಾ ಇದ್ದೀರಾ, ಇದು ಮಾಡ್ರಿ ಬಿಡ್ರಿ.
ಹೊನ್ನಾಳಿ ತಾಲೂಕು, ದಾವಣಗೆರೆ ಜಿಲ್ಲೆ ಕರಡಿ ಕ್ಯಾಂಪಲ್ಲಿ ಹಜರತ್ತಾಗಿ ನೀವು ಒಂದು ಗುರುಗಳಾಗಿದ್ದೀರಿ. ಈ ಗ್ರಾಮದ ಅವ್ಯವಸ್ಥೆಯನ್ನು ಈ ಇಷ್ಟು ಇಷ್ಟ ತನಕ ನೀವು ನಮ್ಮ ಏನು ಆ, ಮಾಜಿ ಸೈನಿಕರು ಆ, ವಾಸಪ್ಪ ಸರ್ ಹತ್ರ ಹೇಳ್ಕೊಂಡಿದ್ದೀರಾ. ಈ ವಿಚಾರವಾಗಿ ನಿಮ್ಮ ಗ್ರಾಮದ ಏನೇ ಸಮಸ್ಯೆ ಇದ್ದರೂ ನೀವು ಮೂಲಕ ಹೇಳ್ಕೊಬೋದು. ಇದು ವಿನಯ್ ಕುಮಾರ್ ಸರ್ಗೆ ಹೋಗುತ್ತೆ.
ಹೋಗ್ಲಿ ರೀ, ನಮಗೆ ಏನು ಏನಿಲ್ಲ, ಕುಡಿಯೋ ನೀರು ಒಂದು, ಚರಂಡಿಗಳು ಇಷ್ಟದ. ಎಮ್ ಎಲ್ಗಳು ಯಾವ ಎಮ್ ಎಲ್ ಎ ಆದ್ರೇನು ಎಂ ಪಿ ಆದ್ರೂ ಯಾರು ಬಂದು ನೋಡಿಲ್ಲ, ಮಾಡಿಲ್ಲ. ಎಲೆಕ್ಷನ್ಗೆ ಟೈಮಿಗೆ ಮಾತ್ರ ಬರೋದು. ಹೆಂಗಿದ್ದೀರಿ ಹೆಂಗೆ ಲಾಸ್ಟ್ ಹಳ್ಳಿ ನಮ್ಮದೇ. ಈಗ ನ ನ್ಯಾಯದಾಗ ಹೇಳಿದ್ರಪ್ಪ ಅಂದ್ರೆ ನಮ್ಮ ಹಳ್ಳಿಗೆ ಮಾಡ್ಕೊಡ್ಬೇಕು ಅವ್ರು ಚರಂಡಿಗಳು, ಕುಡಿಯೋ ನೀರು. ಇನ್ನು ನಮ್ಮ ಮಸೀದಿ ನೀರು ಒಂದು ಇಲ್ಲ ಇಲ್ಲಪ್ಪ ಅಂದ್ರೆ ಎಲ್ಲ ಒಡೆದಾಡ್ಬೇಕಾಗಿತ್ತು. ದೇವ್ರ ದಯಾಲಿಂದ ಅದು ಒಂದು ಆಗೈತೆ. ಈಗ ನಮ್ಗೆ ನೆಕ್ಸ್ಟ್ ಏನಪ್ಪ ಅಂದ್ರೆ ಯಾರನ್ನಾರ ಬರಲಿ, ಕುಡಿಯೋ ನೀರು ಒಂದು, ಚರಂಡಿಗಳು.